ಸಿನಿಮಾನ ಕಟ್ಟಿ ಕೊಡಬೇಕು, ಸಮಾಜಕ್ಕೆ ಏನಾದರೂ ಕೊಡಬೇಕು, ಅದು ಸಿನಿಮಾದ ಮೂಲಕವೇ ಕೊಡಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು ಅಂತ?
ನನಗೆ ನಾನು ಬೆಂಗಳೂರು ಬಂದಿದ್ದು ಒಂದು ತರ್ಟಿ ಫೈವ್ ಇಯರ್ಸ್ ಒಂದು.
ಓಕೆ.
ಆವಾಗ I started working.
ಹ್ಞೂ
ಇಲ್ಲಿ ಬಂದಿದ್ದು I wanted to be in a creative field.
ಹ್ಞೂ
ನಮ್ಮ ಮನೆಯಲ್ಲೇ ಒಂದು there is a lil bit of background in films. ಒಂದು forty years back my dad was a distributor, ತಾತ ಆ್ಯಕ್ಟರ್ ಆಗಿದ್ದರು.
okay ಓಕೆ
So we had some connections, but forty years no one did anything.
okay ಹಾಂ
And I I decided that I will get back into that.
ಹ್ಞೂ Okay.
Almost ಒಂದು ತರ್ಟಿ ಫೈವ್ ಇಯರ್ಸ್ ಆಗಿತ್ತು ಅದು ಆ ಕನಸು ನ ಇದು ಇದಾಗಕ್ಕೆ ಮಾಡಿದ್ದೀವಿ ಅಷ್ಟೇ.
ಹ್ಞೂ ಆ ಕೊಂಡಿ ಬ್ರೇಕ್ ಆಗಿತ್ತು, ನೀವು ಕನೆಕ್ಟ್ ಮಾಡಿಬಿಟ್ರಿ.
ಅದೊಂದು it is all you know God's grace, but family support.
ಹಾಂ
ನಾನು when the day I reveal to my family corporate job, ನಾನು I used to be a managing director of a consulting firm.
okay. ಹ್ಞೂ
So I quit that job and I said I'm gonna pursue films ಅಂತ. ಆವಾಗ my family support ಮಾಡಿದರು. My they were they were perfectly fine with that.
okay.
Is thirty five years you ಕೆಲಸ ಮಾಡಿದ್ದೀರಿ, ಸೊ ಇವಾಗ ಮಾಡಿ ಅಂತ. ಬಟ್ ನನಗೇನೆಂದರೆ cinema is a mass medium and we can make a huge impact by passing the right messages and creating the right content.
ಹಾಂ
ಎಷ್ಟೋ ದೊಡ್ಡ ದೊಡ್ಡ ಫಿಲ್ಮ್ಸ್ ಬಂದಿದೆ. I have seen a lot of these films, I grown up watching films. ಇದೆಲ್ಲ ನೋಡಿಬಿಟ್ಟು ನನಗೆ ನನಗೊಂದು ಆಸೆ, ನಾನು ಒಂದು ಕಾಂಟ್ರಿಬ್ಯೂಷನ್ ಮಾಡಬೇಕು ಅದಕ್ಕೆ. ಎಷ್ಟಾಗಿದ್ದೋ ಅದ್ಮೇಲೆ ನಾನು ಒಂದು ಸ್ವಲ್ಪ maybe it is like a cherry on the top ಒಂದು ಮಾಡಬೇಕಂತ ಮಾಡಿದ್ದು.
ಈ ಕಾನ್ಸೆಪ್ಟ್ ನೋಡಿದಾಗ ಎಲ್ಟು ಮುತ್ತ ಒಂದು ಟೈಟಲೇ ವಿಭಿನ್ನವಾಗಿದೆ. ಆ್ಯಂಡ್ ಕಥಾಹಂದರ ಅಂತ ನೋಡಿದಾಗ it is about ಈಗ ಸಾವಿಗೆ ಡೋಲು ಬಾರಿಸೋರ ಕತೆ, ಅವರ ಜೀವನ, ಅವರ ಬದುಕು, ಅವರ ಕಷ್ಟ, ಅವರ ಸನ್ನಿವೇಶ ಅಂದಾಗ ಅದು ನಮ್ಗೆ ಕನೆಕ್ಟ್ ಆಯಿತಾ ಹಾರ್ಟ್ಲಿ ಆ ಕಥೆ?
ನನಗೆ ನಾನು when I grow up ಆಗ್ತಾ ಇರುವಾಗ, when I was Young, ನಾನು ಆ್ಯಕ್ಚುಲಿ ಇವ್ರನ್ನ ನೋಡಿದ್ದೀನಿ ನಾನು.
ಓಕೆ
ನಮ್ಮೂರಲ್ಲಿ ಕೆಲವರಿಗೆ ಅವರು ಮನೆ ಮುಂದಿನ ಭಾಗದಲ್ಲಿಂದ ಬರಲ್ಲ, ಅವರು ಬ್ಯಾಕ್ ಡೋರಲ್ಲಿಂದನೇ ಬರೋದು.
ಓಕೆ
ಆವಾಗ ಅವರಿಗೆ ಊಟ ಕೊಡೋದನ್ನು ಪ್ಲಾಸ್ಟಿಕ್ ಪೇಪರಲ್ಲೇ ಕೊಡೋದು.
ಹ್ಞೂ
ನಮ್ಮ ಮನೇಲಿ ನಾವು ಸ್ವಲ್ಪ we were against all these. ನಾವು
ಸ್ವಲ್ಪ ಬ್ರಾಡಾಗಿ ಯೋಚನೆ ಮಾಡಿ.
ನಮ್ಮ ತಂದೆ was you know little bit ಏನು ಹೇಳೋದು, ಅವರು is thinking modern.
ಹ್ಞೂ ಹ್ಞೂ
ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ.
ಹ್ಞೂ
ನಮ್ಮ ಮನೇಲಿ ಒಂದು ಕಡೆ ಫುಲ್ ಆರ್ಥೋಡಾಕ್ಸು, ಒಂದು ಕಡೆ ನಮ್ಮ ತಂದೆ ಕಡೆ ಎಲ್ಲ ಫುಲ್ಲು ಮಾಡರ್ನ್ ಥಿಂಕಿಂಗು.
ಹೇ ಹೇ ಹೇ
ಇದ್ರದ್ದು ನೋಡೇ ಬೆಳೆದಿದ್ದು ನಾನು. ಪ್ಲಸ್ ನಾವು ನಾನು ಬೆಳೆರೋ ಸ್ಕೂಲು, ಕಾಲೇಜು ಎಲ್ಲ ಕಡೆಯೂ I you know met a lot of people. ಇದು ಕನೆಕ್ಟ್ ಆಗಿದ್ದಕ್ಕಿಂತ means no the story telling method ತುಂಬ ಇಂಪ್ರೆಸ್ ಆಗಿತ್ತು.
ಹ್ಞೂ ಹ್ಞೂ
ಅವರು ಫಸ್ಟ್ ಟೈಮ್ ನಾವು ಸ್ಟೋರಿ ನರೇಷನ್ಗೆ ಕೂಡುವಾಗ ಇಲ್ಲಿ ಮಾಡಿಲ್ಲ, ನಾವು ಕೂರ್ಗಲ್ಲಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆವಾಗಲೇ ನನಗೆ ಮೈಂಡಲ್ಲಿ we were not talking story. ಎಲ್ಲ ಈ ಕ್ಯಾಮ್ರಾ ಆ್ಯಂಗಲ್ ಯಾವ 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 ಕಡೆ ಕ್ಯಾಮ್ರಾ ಇರಬೇಕು, ಎಲ್ಲಿ ಲೈಟ್ ಇರಬೇಕು, ಯಾವ ಕ್ಯಾರೆಕ್ಟರ್ಸು ಯಾವ ಥರ ಇರಬೇಕು.
ಹ್ಮ್
ಒಂದು ನಲ್ವತ್ತು ಪರ್ಸ್ನಾಲಿಟೀಸ್ ಇದ್ದಾರೆ ಈ ಫಿಲ್ಮಲ್ಲಿ. I won't call them characters. ಒಂದು ನಲ್ವತ್ತು ಪರ್ಸ್ನಾಲಿಟೀಸ್ ಇದ್ದಾರೆ. ಆ ನಲ್ವತ್ತು ಪರ್ಸ್ನಾಲಿಟೀಸಿಗೇನು ಒಬ್ಬೊಬ್ರಿಗೇನು ಡೆಪ್ತ್ ನೋಡಿದಾರಂದರೆ, ನನಗೆ ಇವರು ಡೈರೆಕ್ಟ್ರು, ಕೋ ಡೈರೆಕ್ಟ್ರು ಒಂದು ಆಲ್ಮೋಸ್ಟ್ ಒಂದು ಇರಬೇಕು ಒಂದು I think maybe couple of years they have spent just writing that part.
ಸೂಪರ್. hmm
ಒಂದೊಂದು ಕ್ಯಾರೆಕ್ಟ್ರಿಗೆ ಏನು ಬ್ಯಾಕ್ಗ್ರೌಂಡು, ಅವ್ರು ಏನಕ್ಕೆ ಹಂಗಿದ್ದಾರೆ, ಆ ಥರ. So it immediately captured me more than looking at it as I you know I became a part of the team.
Got it. Okay okay
That is the that is how it.
super.